ಅಧ್ಯಕ್ಷರು ಜೈ ಜೈ.
ಅಬರವೇ ಅಧ್ಯಕ್ಷರಿಗೆ, ಅಬರವೇ ಲೀಡ್ರಿಗೆ, ಅಬರವೇ ಅಧ್ಯಕ್ಷರಿಗೆ, ಅಬರವೇ ಲೀಡ್ರಿಗೆ.
ಹುಡುಗ 5 ಫೀಟ್ ಇದ್ದಾನೆ, ಸ್ಟ್ರಾಂಗ್ ಆಗಿದ್ದಾನೆ. ಹುಡುಗಿ 5.4 ಇದ್ದಾಳೆ, ಸುಂದರವಾಗಿದ್ದಾಳೆ. ಇವರಿಬ್ಬರಿಗೂ ಮಿಕ್ಸಿಂಗ್ ಆಗಿ ಮಗು ಹುಟ್ಟಿದ್ರೆ 4 ಫೀಟ್ ಇರುತ್ತೆ. ಆ ಮಗು ಮುಂದಿನ ಭಾರತದ ಪ್ರಜೆ ಆಗ್ಬೋದು, ಇಲ್ಲ ಪಕ್ಕದ ದೇಶಕ್ಕೆ ಪ್ರೈಮ್ ಮಿನಿಸ್ಟರ್ ಆಗ್ಬೋದು. ಇದೆಲ್ಲ ಆಗ್ಬೇಕು ಅಂದ್ರೆ ನಾವು ಸೈನ್ ಮಾಡಿ ನಮ್ಮ ಟಸ್ಸನ ಹೊಡಿಬೇಕು.
ಡಾರ್ಲಿಂಗ್, ಇವ್ರು ಕುರಿ ಬಂಡವ್ರು ಇರ್ಬೇಕು, ಕುರಿ ಮಾಡ್ತಿದಾರ ನೋಡಿ.
ಏ, ಕುರಿನೂ ಇಲ್ಲ ಪುರಿನೂ ಇಲ್ಲ, ಇವರೇ ಅಬಾರವೆ ಸಂಘದ ಅಧ್ಯಕ್ಷರು. ಅಬಾರವೆ ಅಂದ್ರೆ ಅಖಿಲ ಭಾರತ ರಕ್ಷಣಾ ವೇದಿಕೆ ಸಂಘ.
ರೇ, ಅಖಿಲ ಕರ್ನಾಟಕ ಕೇಳಿದೀವಿ, ಇದ್ಯಾವ್ದ್ರಿ ಅಖಿಲ ಭಾರತ?
ಲೇ, ಅಖಿಲ ಕರ್ನಾಟಕನ ಕಾಪಾಡೋದಕ್ಕೆ ದೊಡ್ಡ ದೊಡ್ಡವರಿದ್ದಾರೋ. ನಾರಾಯಣ, ನಾರಾಯಣ, ಮುತ್ತಪ್ಪ, ಸಾರಾ, ವಾಟಾಳ್, ಘಟಾನುಘಟಿಗಳು ನಮ್ಮ ಕರ್ನಾಟಕವನ್ನ ಕಾಪಾಡ್ತಾ ಇದ್ದಾರೆ.
ಸ್ವಾಮಿ ಅವರಿದ್ದಾರೆ, ಗೌಡ್ರಿದ್ದಾರೆ, ರೈ ಅವರಿದ್ದಾರೆ, ಗೋವಿಂದ ಅವರಿದ್ದಾರೆ, ನಾಗರಾಜ್ ಅವರಿದ್ದಾರೆ.
ಆದ್ರೆ ನಮ್ಮ ದೇಶನ ಕಾಪಾಡೋದಕ್ಕೆ ಯಾರೂ ಇಲ್ಲ. ಕುತ್ತಿಗೆಗೆ ಬಂದ್ರೆ ಪಾಕಿಸ್ತಾನ್ ಪ್ರಾಬ್ಲಮ್, ತಲೆಗೆ ಬಂದ್ರೆ ಚೈನಾ ಪ್ರಾಬ್ಲಮ್, ಮಧ್ಯಕ್ಕೆ ಬಂದ್ರೆ ಟೆರರಿಸ್ಟ್ಗಳದ್ದು ಬಾಂಬಿನ ಪ್ರಾಬ್ಲಮ್, ಕೆಳಗೆ ಬಂದ್ರೆ ಜಾತಿ ಪ್ರಾಬ್ಲಮ್, ಬಲಕ್ಕೆ ಬಂದ್ರೆ ಕರೆಂಟ್ ಪ್ರಾಬ್ಲಮ್, ಎಡಕ್ಕೆ ಬಂದ್ರೆ ನೀರಿನ ಪ್ರಾಬ್ಲಮ್. ಆದ್ರೂ ನಮ್ಮ ಲೀಡರ್ಗಳು ನಮಗೇನು ಬಿಡ್ತಾ ಇಲ್ಲ. ಹುಲ್ಲು, ಹೆಣ್ಣು, ಹೊಣ್ಣು, ಮಣ್ಣು, ಭೂಮಿ, ಚಿನ್ನ, ಕಾಮ, ಕುರ್ಚಿ ಎಲ್ಲಾನು ಒಟ್ಟೊಟ್ಟಿಗೆ ಅಭ್ಯಾಸ ಮಾಡ್ಬಿಡ್ತಾವ್ರೆ. ಸೊ ಈ ದೇಶನ ಕಾಪಾಡೋದಕ್ಕೆ ಯಾರೂ ಇಲ್ಲ. ಅದಕ್ಕೆ ಈ ದೇಶನ ಕಾಪಾಡೋದಕ್ಕೆ ನಾನು ಬಂದಿದ್ದೀನಿ.
ಬಿಲ್ಡಪ್ ಜಾಸ್ತಿ ಆಯ್ತು. Matter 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 matter.
ಇರ್ಲಿ ಇರ್ಲಿ. ನಿಮ್ಮಿಬ್ಬರನ್ನ ನೋಡಿದ್ರೆ ಫಸ್ಟ್ ಟೈಮ್ ಮದುವೆ ಆಗಿರೋ ಥರ ಕಾಣ್ತೀರ. ಆದ್ರೆ ಬೆಂಗಳೂರಲ್ಲಿ ಜಾಗ ಇಲ್ದಿರೋದ್ರಿಂದ ಇನ್ನೂ ಫಸ್ಟ್ ನೈಟ್ ಆಗಿಲ್ಲ <laughs> ನನಗೊತ್ತು. Don't worry, ನಾನಿದ್ದೀನಲ್ಲ. ನಮ್ಮ ಸಂಘದ ವತಿಯಿಂದ ನಿಮಗೆ ಆಸ್ಟ್ರೇಲಿಯಾಗೆ ಹನಿಮೂನಿಗೆ ಫ್ರೀ ಟಿಕೆಟ್ ಕೊಡ್ತಾ ಇದ್ದೀವಿ.
ಹೌದಾ? ಆಸ್ಟ್ರೇಲಿಯಾ ನನ್ನ favourite place. First time first ಗಂಡನ ಜೊತೆ ಫಸ್ಟ್ ನೈಟ್ಗೆ ಅಂತ ಆಸ್ಟ್ರೇಲಿಯಾಕ್ಕೆ ಹೋಗಿದ್ದಾಗ ಫಸ್ಟ್ ಅಟೆಂಪ್ಟಲ್ಲೇ ಸತ್ತೋಗ್ಬಿಟ್ಟ.
ಇರ್ಲಿ ಇರ್ಲಿ. ಆಮೇಲೆ ಯಾವಾಗ ಹೋಗ್ಬೇಕು ಅಂತ ನೀವು ಹನಿಮೂನಿಗೆ?
ಸರ್, ನೀವು ಟಿಕೆಟ್ ಕೊಟ್ಟಿದ ತಕ್ಷಣ ಈಗಂದ್ರೆ ಈಗಲೇ ಓಟ್ ಬಂದ್ಬಿಡ್ತೀವಿ sir.
Take the biodata.
ಏ, ಲ್ಯಾಪ್ಟಾಪ್ ಕೊಡ, ಲ್ಯಾಪ್ಟಾಪ್ ಕೊಡ. ನಿಮಗೆ 2 lakhs worth Australian ticket confirm ಆಗಿದೆ.
Congratulations madam, enjoy.
But one condition, ನೀವು ನಮ್ಮ ಅಬಾರವ ಸಂಘಕ್ಕೆ 10,000 ಕೊಟ್ಟು ಮೆಂಬರ್ ಆಗ್ಬೇಕು ಅಷ್ಟೇ.
ಅಷ್ಟೇನಪ್ಪ,
10,000ನಾ?
ಇರ್ಲಿ ಬಿಡಿ ಡಾರ್ಲಿಂಗ್, 2 ಲಕ್ಷ ಪ್ರಾಫಿಟ್ ಇದೆಯಲ್ಲ.
ಲೇಟ್ ಮಾಡಬೇಡಿ, ಬೇಗ ಬೇಗ ಡಿಸೈಡ್ ಮಾಡಿ, ಇಲ್ಲಾಂದ್ರೆ ಆಸ್ಟ್ರೇಲಿಯಾಗೆ ಹೋಗೋದೇ ವೇಸ್ಟು.
ಯಾಕೆ
ಅಲ್ಲಿ ಬಿಸಿಲು ಜಾಸ್ತಿ ಆಗತ್ತೆ, ಮಕ್ಕಳಾಗಲ್ಲ.
ಸರ್? ಏನ್ ಮಾಡೋದು, ಕ್ಯಾಶ್ ತಂದಿಲ್ವಲ್ಲ?
ಕ್ಯಾಶ್ ಯಾರು ನಿಮ್ಮ ಹತ್ರ ಕೇಳಿದ್ದು? ನೀವು ಕ್ಯಾಶ್ ಕೊಟ್ಟರು ನಾವು ಇಸ್ಕೊಳ್ಳಲ್ಲ.
ಚೆಕ್ಕು ತಂದಿಲ್ಲ ಸರ್.
ನಾವು ಕ್ಲೀನ್ ಹ್ಯಾಂಡು, ಚೆಗ್ಗಿಕ್ಕೆಲ್ಲ ಮುಟ್ಟಲ್ಲ. ಈ ಆಧಾರ್ ಕಾರ್ಡು, ಎಲೆಕ್ಷನ್ ಕಾರ್ಡು, ಸೀಮನೆ ಕಾರ್ಡು, ಈ ಥರ ಈ ATM card ಅಂತ ಒಂದಿರ್ಬೇಕಲ್ಲ.
ATM card ಇದೆ, ಆದ್ರೆ ಉಜ್ಜಕ್ ಮಿಷಿನ್ ಇಲ್ವಲ್ಲ.
ನಮ್ಮ ಹತ್ರ ಎಲ್ಲ ಮಿಷಿನ್ ಇದೆಯಲ್ಲ.
ನೀವು ಕಾರ್ಡ್ ಕೊಟ್ರೆ ಸಾಕು, ಮಿಷನ್ ತಗೋಬರ.
Pin pin pin. Success. Komala, visa ticket ಎರಡೂ ರೆಡಿ. ನೀವು ಆಸ್ಟ್ರೇಲಿಯಾಗೆ ಹೋಗ್ಬೋದು, ನೀವು ಮನೆಗೆ ಹೋಗ್ಬೋದು.
ಸರ್ ನಂದು ಅದ ಸರ್. ಅದೇಂಗ್ ಸರ್?
ರೇ ವೀಸಾ ಟಿಕೆಟ್ ಎರಡು ಅವ್ರಿಗೆ ರೆಡಿ ಇದ್ದೀರಿ, ಅವ್ರು ಆಸ್ಟ್ರೇಲಿಯಾಗೆ ಹೋಗ್ತಾರೆ, ನೀವು ಮನೆಗೆ ಹೋಗ್ರಿ.
ಸರ್ ಅದೇಂಗ್ ಸರ್ ಅವ್ರು ಮಾತ್ರ ಹೋಗ್ಬೋದು?
ರೇ ಅವ್ರ ಹನಿಮೂನ್ಗೆ ಹೋಗ್ತಾರ್ರೀ,
ಸರ್ ನಾನಿಲ್ದ ಅವ್ರೇಂಗ್ ಸರ್ ಹನುಮನ್ಗೆ ಹೋಗ್ತಾರೆ?
ಜೊತೆ ನಾವು ಹೋಗ್ತೀವಲ್ಲ.
ಆಯ್ತು.
ಏಯ್!
ಯಾರೋ ನೀವೆಲ್ಲ?
ಯಾಕೆ ನಮ್ಮನ್ನ ನೋಡಿದ ತಕ್ಷಣ ಒಳಗಡೆ ಪಾರ್ಟ್ಸ್ ಎಲ್ಲ ಅಲ್ಲಾಡ್ತಾ ಇದೆಯಾ?
ಏನ್ಲಾ
ಒಳಗಡೆ ಪಾರ್ಟ್ಸ್ ಎಲ್ಲ ಅಲ್ಲಾಡ್ತಾ ಇದೆಯಾ ಅಂದೆ.
ಪಾರ್ಟ್ಸು ಅಂದ್ರೆ?
ಆರ್ಟು ಕಣಿಜ ಗುಡ್ದ ಮಾಂಜ ಎಲ್ಲ.
ತೆಗಿರಲೇ ಕಾಲ್ಟರ್ ನನ್ನ ಮಕ್ಕಳ, ನೋಡಕ್ಕೆ ಚೌಲ್ಟ್ರಿ ಮುಂದೆ ಬಿಸಾಕಿರೋ ಊಡ್ದೇಲಲ್ಲಿ ಆಯ್ಕೊಂಡು ತಿನ್ನೋರ್ ಥರ ಕಾಣ್ತೀರಾ. ನಾನು ದಿನ ಎರಡೆರಡು ರಾಗಿ ಮುದ್ದೆ ತಿಂದು ಬೆಳೆದಿರೋ ಮಂಡ್ಯದ ಗಂಡು ಗೊತ್ತಾ? ನಿಮಗೆ ಹೆದರ್ಕೋಬೇಕಾ? ಮುಚ್ಕೊಂಡು ಹೋಗ್ರಲ್ಲ.
ನಾನ್ ಬೇಕಾದ್ರೆ ಮುಚ್ಕೊಂಡು ಹೋಗ್ತೀನಿ, ಆದ್ರೆ ನಮ್ ಬಾಸು ಯಾವ ಕಾರಣಕ್ಕೂ ಮುಚ್ಕೊಂಡು ಹೋಗಲ್ಲ.
ಯಾಕೆ ಅವ್ರು ಬಿಚ್ಕೊಂಡಿರೋ ರೈಟ್ಸ್ ತಗೊಂಡವ್ರಾ?
ಅಣ್ಣ, ಇವ್ ನಿಂಗೆ ಪಪ್ಪಿಷ್ಟೇ ಮಾಡ್ತಾ ಇದ್ದಾರಣ್ಣ. ಬಾ ಅಣ್ಣ, ಬಂಡೆಗೆ ಬಿಸಿನೀರು ಕಾಯಿಸು.
ಲೇ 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 ಲೇ, ಯಾಕ್ಲಾ ಯಾಕ್ಲಾ ಲೇ, ಯಾಕ್ಲಾ ನನ್ನ ನೋಡಿದ ತಕ್ಷಣ ಮಾಜಿ ಸಿಎಂ ತರ ಆಡ್ತೀಯಾ? ಲೇ ಅಮ್ಮ, ನಾನ್ ಯಾರು ಅಂತ ಇವನು ಗೊತ್ತಿಲ್ಲ, ನಾನ್ ಯಾರು ಅಂತ ನಿನ್ ಗೊತ್ತಿಲ್ವೇನ ಲೇ?
ಏ ನೀನ್ ಯಾರು ಅಂತ ನಿಂಗೆ ಗೊತ್ತಿಲ್ಲ, ನಂಗೆ ಹೆಂಗ್ ಗೊತ್ತಾಗ್ಬೇಕು?
ನಮ್ಮಣ್ಣ ಯಾರು ಅಂತ ನಿಂಗ್ ಗೊತ್ತಿಲ್ವಾ?
ಹ್ಮ್
ನಮ್ಮಣ್ಣ ಯಾರು ಅಂತ ನಿಂಗ್ ಗೊತ್ತಿಲ್ವಾ?
ಹ್ಮ್ ಹ್ಮ್ ನಿಮ್ ತಾಯಿನೇ ಗೊತ್ತಿಲ್ಲ.
ನಮ್ಮಣ್ಣ ಯಾರು ಅಂತ?
ಗೊತ್ತಿಲ್ಲ ಅಂತ ಅವ್ನು ಹೇಳ್ದ ತಾನೆ, ನೀನೇನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಮ್ಯಾಟರ್ ರೈಸ್ ಮಾಡ್ತಾ ಇದ್ಯಾ?
ಸಾರಿ ಅಣ್ಣ,
ಇರ್ಲಿ ಬಿಡು. ಮುಖ ನೋಡಿದ್ರೆ ಅಮೂಲ್ ಬೇಬಿ ತರ ಇದ್ದಾನೆ. ನಾನೇನಾದ್ರೂ ಜಾಸ್ತಿ ಮಾತಾಡಿದ್ರೆ ಇಲ್ಲೇ ಹುಚ್ಚ ಉಯ್ಕೊಳ್ಳೋ ಅವನೇ. ಲೋ ಮರಿ, ಇನ್ಮೇಲೆ ಈ ಏರಿಯಾ ಕಡೆ ಬರ್ಬೇಡ, ಹೋಗಮ್ಮ ಹೋಗಮ್ಮ ಹೋಗ ಹೋಗ ಹೋಗ.
ಮುಟ್ಬೇಡ.
ಲೇ ಮರಿ ಓಲಾ, ಈ ಗೂಗಲ್ ಸರ್ಚಲ್ಲೂ ಸಿಗದೆ ಯಾವ್ದಾರ ಸಣ್ಣ ವಿಲೇಜ್ ಇದ್ರೆ ಅವಾಗ ಬದುಕೋ ಓಲಾ.
ಏಯ್ ಅಲ್ಲ ಕರ್ಲ, ನಾನು ಸಂಘ ಕಟ್ಟಿದ್ರೆ ನೀವೇ ಯಾಕಿರಲ್ಲ ಲಂಗ ದಾವಣಿ ಹಾಕೊಂಡ್ರೆ ಹುಡುಗಿರ್ ಥರ ಆಡ್ತಾ ಇದೀರಾ?
ಲಾಯ್, ಕಾಡಿಗೊಬ್ನೇ ಸಿಂಹರಾಜ, ಈ ನಾಡಿಗೊಬ್ನೇ ಈ ಮಹಾರಾಜ, ಸಿನಿಮಾಗೊಬ್ನೇ ಹೀರೋ, ಈ ಏರಿಯಾಗ ನಾನು ಒಬ್ನೇ ದಾದಾ.
ಎಲ್ಲಪ್ಪ?
ಅದೇ ತರ ಇಡೀ ಭಾರತದಲ್ಲಿ ನಾನು ಒಬ್ನೇ ಸಂಘ ಕಟ್ಟಬೇಕು. ಇನ್ಯಾರು ಸಂಘ ಕಟ್ಟಿದ್ರು ನಾನ್ ಬಿಡಲ್ಲ. ಆಕಾಶದಲ್ಲಿ ಎಷ್ಟೋ ಸ್ಟಾರ್ಸ್, ಈ ಭೂಮಿ ಮೇಲೆ ನಾನು ಒಬ್ಬನೇ ಸ್ಟಾರ್.
ಲೈ, ನೀನು ರಾತ್ರಿ ಹೊತ್ತು ಕಾಣೋ ಸ್ಟಾರು ಕಲ, ನಾನು ಹಗಲೊತ್ತು ಉರಿಯೋ ಸೂರ್ಯ.
ಲೇ ಲೇ ಲೇ, ತಪ್ಪು ಮಾತಾಡ್ಬೇಡ್ವ.
ಯಾಕೆ?
ಸೂರ್ಯ ಬ್ರೈಟ್ ಕಣಲೇ, ನಿನ್ ಕಲರ್ ನೋಡಿ ಮಾತಾಡ್ಲಾ, ಕಲರ್ ನೋಡಿ ಮಾತಾಡ್ಲಾ. ಲೇ ಚಂದ್ರ ಬರ್ದಿರೋ ಟೈಮ್ ನೋಡಿ ಹುಟ್ಟಿದ್ಯಾ ಕಣ ನೀನು.
ಅಯ್ಯೋ ಏ ಹಂಗೆಲ್ಲ ಮಾತಾಡಬೇಡ.
ಏ ಯಾಕ ಮಾತಾಡ್ಬಾರ್ದ? ಆಯ್ತು ಹೋಲಿ ಬಿಡ. ಏ ನೋಡ, ಸಂಘ ಮಾಡೋದಾದ್ರೆ ನಂತರ ಬ್ರೈಟ್ ಆಗಿರೋ ವ್ಯಕ್ತಿಗಳನ್ನ ಇಟ್ಕೊಂಡು ಮಾಡ. ಅದನ್ನ ಬಿಟ್ಬಿಟ್ಟು ಯಾವ್ದೋ ಕಾಂಜಿ ಪಿಂಜಿ ಕಿತ್ತೋಗಿರೋರ್ನೆಲ್ಲ ಇಟ್ಕೊಂಡು ಸಂಘ ಮಾಡ್ತಾನಂತೆ. ಅಬ್ಬರವೇ ಅಬ್ಬರವೇ ಸಂಘದ ಪ್ರೆಸಿಡೆಂಟ್ ನಾನು. ಹೆಂಗಿದೆ ಅಬ್ಬರ? ಆ ನೋಡೋ, ಹೇಳ್ತಾ ಇದ್ದೀನಿ, ಇದೇ ನಿನ್ಗೆ ಲಾಸ್ಟ್ ವಾರ್ನಿಂಗ್. ಜಾಸ್ತಿ ಉರ್ದ ಬರ್ನ ಬಿಡ್ತೀಯ ಬೂದಿ, ಗೊತ್ತಾಯ್ತಾ?
ಓಹೋ, ಏ ಬೇಡ ನೋಡು, ಮುಟ್ಬೇಡ.
ಹೋಗ ಮರೆ ಹೋಗ. ಏ ಮುಡ್ತೀನಿ ಕಣ, ಏನೋ ಮಾಡ್ತೀಯ?
ಆಯ್ತು ಕಿತ್ಕೋಲ. ಓಲಾ ಓಲಾ.
ಏ ಬಂದ್ರಲ್ಲ, ನನಗಿಂತ ನಾಚಿಕೆ ಕೆಟ್ಟವನ್ ಕಣವನು.
ಅಯ್ಯೋ ಅಲಾಲ್ ಕೋರ. ಹಾ, ಈ ಮೋಟ್ ಪೀಸ್ಗೆ ಏನಾದರೂ ಮಾಡ್ಬೇಕಲ್ಲ ಸರಿಯಾಗಿ.
ಅಣ್ಣ ಬನ್ನಿ ಅಣ್ಣ, ಅಣ್ಣ ಬನ್ನಿ.
ಅಮ್ಮ ಮಹಾಮಾಯಿ ರಂಗಮ್ಮ ಬಂದವಳೆ.
ಏನದು?
ಇಲ್ಲಿ ಪಂಕ್ರಣ್ಣನ ಮೇಲೆ ರಂಗಮ್ಮ ದೇವ್ರು ಬರ್ತದೆ, ಬಹಳ ಪವರ್ಫುಲ್ಲು. ನಿಮ್ ವಿರುದ್ಧ ಯಾರ್ಯಾರು ಸಂಘ ಕಟ್ಟವ್ರ ಅವರೆಲ್ಲ ಸರ್ವನಾಶ ಆಗ್ಬಿಡ್ಲಿ ಅನ್ಬಿಟ್ಟು ವರ ಕೇಳ್ಕೊಳ್ಳಿ ಬನ್ನಿ.
ಹಾ,
ಕಾರಕಿ ಮನೆ ಪತ್ರ ಎಲ್ಲ ಕೊಡಿ ಅಮ್ಮನಿಗೆ ಕೊಡಿ. ಕಾಸು ಕಾಸಾಕೆ ಅಮ್ಮಂಗ್ ಕಾಸಾಕೆ
ರಂಗಮ್ಮ ಅಂತನ? ಏನು ಹಿಂಗೈತೆ? ಬನ್ರ
ಬಂಗಾರ ಹಾಕಿ. ಅಮ್ಮ ಬನ್ನಿ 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 ಬನ್ನಿ. ಅಮ್ಮ ನೀನ್ ಸಣ್ಣ ಬಂಗಾರಮ್ಮ, ಆಶೀರ್ವಾದ ಮಾಡಿ.
ಬಾ ಮಗನೇ ಬಾ.
ಮಗನ.
ನಿನಗ್ ಸಮಸ್ಯೆ ಬಂದಾಗ ಈ ಅಮ್ಮ ಜ್ಞಾಪಕ ಬಂದೇನೋ?
ಏ ಏ ಏ ಏ ಒಂದ್ ನಿಮಿಷ ಇರು, ನನ್ನ ಸಮಸ್ಯೆ ಹಂಗಿರ್ಲಿ, ನಿನ್ನ ಸಮಸ್ಯೆ ಏನು? ಯಾರ ಇವನು? ಏ ಯಾರ ಇವನು? ಏ ಹೋಲಿ ಹಬ್ಬ ಮುಗಿದು 6 ತಿಂಗಳಾದ್ರೂ ಅದೇ ಕಲರ್ ಅವನೇ. ಏ ಇಲ್ಲ ಯಾರ ಇವನು?
ಅಮ್ಮ ರಂಗಮ್ಮ ಮೇಲೆ ಬಂದವಳೆ, ಏನ್ ಬೇಕಾದ್ರೂ ಕೇಳ್ಕೊಳ್ಳಿ.
ರಂಗಮ್ಮ ದೇವ್ರ. ಅಮ್ಮ, ನೀನು ನನಗೆ ವರ ಕೊಡೋದಂಗಿರ್ಲಿ, ಒಂದೇ ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ಬಿಡಮ್ಮ.
ಈಗೇನ್ ಬೇಕು ಕೇಳೋ.
ತಾಯೇ ರಂಗಮ್ಮ, ನೀನು ಹೆಣ್ಣು ದೇವರು, ಇಂಥ ಗಂಡು ದೇಹದ ಮೇಲೆ, ಅದರಲ್ಲೂ ಕಿತ್ತೋಗಿರೋ ಈ ಶೇಪ್ಲೆಸ್ ದೇಹದ ಮೇಲೆ ಹೆಂಗಮ್ಮ ಅಡ್ಜಸ್ಟ್ ಮಾಡ್ಕೊಂಡು ಬಂದೆ?
ಹಿಂಗೆಲ್ಲ ಮಾತಾಡಿದ್ರೆ ಅಮ್ಮನಿಗೆ ಸಿಟ್ಟು ಬರುತ್ತೆ. ನಿಮ್ಗೆ ಏನ್ ಬೇಕು ಅಷ್ಟು ಮಾತ್ರ ಕೇಳಿ.
ಏಯ್, ಏನ್ ವರ ಕೇಳಿದ್ರು ಕೊಡ್ತಾಳ ನಿಮ್ ತಾಯಿ?
ಏನ್ ಬೇಕು ಕೇಳು ಕೇಳು.
ಓ ತಾಯಿ, ನಮ್ಮ ಕರ್ನಾಟಕದಲ್ಲಿ ಕಾವೇರಿ ನದಿ ತಮಿಳ್ನಾಡಿಗೆ ಹರಿಯೋದ್ರಿಂದ ನಮ್ಮ ತಮಿಳ್ನಾಡು ಕರ್ನಾಟಕ ಪ್ರಾಬ್ಲಮ್ ಆಗಿ ಇಡೀ ದೇಶನೇ ಹತ್ಕೊಂಡು ಉರಿತಾ ಇದೆಯಮ್ಮ. ದಯವಿಟ್ಟು ನಮ್ಮ ಕಾವೇರಿ ನದಿನ ಆ ನೀರಿಲ್ದಿರೋ ಬಳ್ಳಾರಿ ಕಡೆಗೋ, ಆ ನೀರಿಲ್ದಿರೋ ಹುಬ್ಳಿ ಕಡೆಗೋ, ಅಲ್ಲ ಆ ನೀರಿಲ್ದಿರೋ ಗದಗ ಕಡೆಗೋ ತಿರುಗಿಸ್ಬಿಟ್ರೆ ಈ ಪ್ರಾಬ್ಲಮ್ಮೇ ಸಾಲ್ವ್ ಆಗ್ಬಿಡುತ್ತಮ್ಮ. ದಯವಿಟ್ಟು ಇಷ್ಟು ಮಾಡ್ಬಿಡಮ್ಮ ಸಾಕು. ಅಯ್ಯಯ್ಯೋ, ಇದೇನ್ ತಾಯಿ, ರಭಸವಾಗಿ ನೀರ್ ಬಿಡು ಅಂದ್ರೆ ನೀನು ಉಬಸ ಬಿಡ್ತಾ ಇದ್ಯಾ? ಆ ಹೋಗ್ಲಿ ಬಿಡು ತಾಯಿ, ಈ ದೊಡ್ಡ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂದ್ರೆ ಒಂದೇ ಒಂದು ಚಿಕ್ಕ ಪ್ರಾಬ್ಲಮ್ ಕೇಳ್ತೀನಿ. ಓಝೋನ್ ಲೇಯರ್ ಕಟ್ಟಾಗಿ ಬೆಂಗಳೂರಲ್ಲಿ ಇತ್ತೀಚೆಗೆ ಕೂಲಿಂಗ್ ಕಮ್ಮಿ ಆಗಿ ಹೀಟ್ ಆಗ್ಬಿಟ್ಟಿದೆ. ಹೆಂಗಾದ್ರೂ ಮಾಡಿ ಐಸ್ ಗಡ್ಡೆ ದೊಡ್ಡದು ಹಿಮಾಲಯದಿಂದ ತಂದು ಈ ಕಡೆ ಶಿವಾಜಿನಗರದ ಕಡೆಗೋ ಈ ಕಡೆ ಗೋರಿಪಾಳ್ಯದ ಕಡೆಗೋ ಇಟ್ಬಿಟ್ರೆ ಬೆಂಗಳೂರು ಸ್ವಲ್ಪ ಕೂಲ್ ಆಗ್ಬೋದು ಅಂತ ಈ ಒಂದು ಚಿಕ್ಕ ಪ್ರಾಬ್ಲಮ್ ನಾನು ದಯವಿಟ್ಟು ಸಾಲ್ವ್ ಮಾಡ್ತಾಯಿ.
ಹಿಂಗೆಲ್ಲ ಮಾತಾಡ್ತಿದ್ರೆ ಅಮ್ಮನಿಗೆ ಸಿಟ್ಟು ಬರ್ತಿದೆ, ನಿಮ್ಗೆಲ್ಲ ಕೆಟ್ಟಾಗುತ್ತೆ, ಈ ಊರೇ ನಾಶ ಆಗುತ್ತೆ. ಈ ಒಂದು ಓಡ್ಸಿ ಓಡ್ಸಿ. ಏ ಓಡ ಓಡ, ಏ ಆಗ ಆಗ ಆಗಲೇ.
ಕಳಿಸೋ ಇವನ್ನ.
ಏ ನಿಲ್ಲಿಸ್ರ, ಯಾವ್ದೋ ರಂಗಮ್ಮ ಅಂತ ರಂಗಮ್ಮ. ಏ ಯಾವ್ದೋ ಇದು ದೇವ್ರು? ನಿಮ್ಮಂಥವ್ರು ಇರೋದ್ರಿಂದ ಕಣೋ ದೇವ್ರಿಗೆ ಅವಮಾನ ಆಗ್ತಾ ಇರೋದು. ಕಲ್ ಸಿಕ್ಲಿ, ಕರ್ಪೂರ ಸಿಕ್ಲಿ, ಕೋಲ್ ಸಿಕ್ಲಿ, ಈ ತರ ಬಣ್ಣ ಹಾಕೊಂಡ್ಬಿಡ್ಲಿ, ಇದೆಲ್ಲ ಒಂದು ದೇವ್ರ? ಇದು ದೇವ್ರನೋ? ಯಾವ್ದೋ ದೇವ್ರು? ಏ ಏನೋ ನಿಮ್ ಪ್ರಾಬ್ಲಮ್? ಈ ದೇವ್ರು ಸಾಲ್ವ್ ಮಾಡಿದ್ಯೇನೋ? ನಾನ್ ಸಾಲ್ವ್ ಮಾಡ್ತೀನಿ ಕಣೋ, ಏನೋ ನಿಮ್ ಪ್ರಾಬ್ಲಮ್ ಹೇಳ್ರೋ.
ತುಂಬ ಸಾಲ ಮಾಡ್ಕೊಂಡಿದ್ದೀನಿ, ಸ್ಕೂಲ್ ಫೀಸು ಕಟ್ಟಿಲ್ಲ, ಮನೆ ಬಾಡಿಗೆನೂ ಕಟ್ಟಿಲ್ಲ. ದೇವ್ರ ಹತ್ರ ದುಡ್ಡು ಕೇಳೋಣ ಅಂತ ಬಂದೆ ಸ್ವಾಮಿ.
ಏ ಈ ದೇವ್ರನ್ನ ಕೇಳಿದ್ರೆ ಏನು ಕೊಡಲ್ವಲ್ಲೋ? ಏ ಕಿತ್ಕೊಂಡು ಹೋಗ್ಬೇಕು, ಹೋಗಲ್ಲ, ಹೋಗ, ಎಂಜಾಯ್ ಮಾಡು.
ಅಯ್ಯೋ ಸಾಧು ಸ್ವಾಮಿ, ಸಾಧು ಸ್ವಾಮಿಗೆ ಜೈ, ಸಾಧು ಸ್ವಾಮಿಗೆ ಜೈ.
ಏನಮ್ಮ ನಿನ್ ಪ್ರಾಬ್ಲಮ್?
ನನ್ನ ಮಗಳಿಗೆ ಮದುವೆ ಫಿಕ್ಸ್ ಆಗಿದೆ, ಒಡವೆ ತಗೋಬೇಕು, ಬಟ್ಟೆ ತಗೋಬೇಕು, ಯಾರು ಸಾಲ ಕೊಡ್ತಾ ಇಲ್ಲ. ಅದಕ್ಕೆ ದೇವ್ರ ಹತ್ರ ಕೇಳ್ಕೊಳ್ಳೋಣ ಅಂತ ಬಂದೆ.
ಒಡವೆಗೆ ಯಾಕಮ್ಮ ಕಷ್ಟ ಪಡ್ಬೇಕು? ಇಲ್ಲೇ ನೇತಾಡ್ಕೊಂಡಿಲ್ವಾ ಇಸ್ಕೊಂಡು? ಆ ತೋಳಮ್ಮ, ಹೋಗಮ್ಮ, ಮದುವೆ ಮಾಡೋ ಎಂಜಾಯ್ ಮಾಡ್ರಿ.
ನಿಜವಾದ ದೇವ್ರು.
ಏನೋ ನಿನ್ ಪ್ರಾಬ್ಲಮ್?
30 ವರ್ಷದಿಂದ ಸರ್ಕಾರಿ ನೌಕರಲ್ಲಿದ್ದೀನಿ ಸ್ವಾಮಿ, ಆದ್ರೆ ಬೆಂಗಳೂರಿನಲ್ಲಿ ಒಂದ್ ಮನೆ ಮಾಡ್ಕೊಳಕ್ ಹಾಕಿಲ್ಲ. ಅದಕ್ಕೆ ತಾಯಿ ಹತ್ರ ಬೇಡ್ಕೊಳಕ್ ಬಂದಿದ್ದೀನಿ ಸ್ವಾಮಿ.
ಹೇಯ್, ಎಲ್ಲ ಪೇಪರ್ ಕೊಡ ಇಲ್ಲಿ.
ಹೇಳಿ ಬಾಸ್.
ಅಮ್ಮ ತಾಯೇ, ತುಂಬಾ ಫ್ರೀ ಆಗಿದ್ಯಾ? ಎಡ್ಗೆ ಕೊಡಮ್ಮ, ದಯವಿಟ್ಟು ಒಂದು ಹೆಬ್ಬೆಟ್ಟನ್ನ ಒತ್ಬಿಡಮ್ಮ. ಆ ತಗೊಳ್ಳಿ ಸ್ವಾಮಿ, ಏನ್ ಬೇಕಾದ್ರೆ ಬರ್ಕೊಳ್ಳಿ.
ಅಯ್ಯೋ ಮನೆ ಪತ್ರ, ಅಯ್ಯೋ ಸೈಡ್ ಸಿಕ್ಬಿಡ್ತು, ಸೈಡ್ ಸಿಕ್ಬಿಡ್ತು.
ಸಾಧು ಮಹಾರಾಜ್ಗೆ, ಸಾಧು ಮಹಾರಾಜ್ಗೆ.
ಏ ತಗೊಳ್ರ, ಏ ತಗೊಳ್ರ, ಎಂಜಾಯ್ ಮಾಡ್ರ.
ಏಯ್, ಯಾರೋ ನೀನು? ನನ್ನ ಬಿಸ್ನೆಸ್ ಎಲ್ಲ ಲಾಸ್ ಮಾಡಿ ತಮಾಷೆ ನೋಡ್ತಾ ಇದೀಯಾ? ನೀನ್ ನನ್ನ ಶಿಷ್ಯ ಅಲ್ಲ ಕಣೋ. ಮಾಡ್ತೀನಿ ನಿಮ್ಮಿಬ್ಬರಿಗೆ. ಏಯ್, ನನ್ನ ಆಸ್ತಿ ಹೋಯ್ತು, ಚಿನ್ನ ಹೋಯ್ತು.
ಅಯ್ಯೋ ರಂಗಮ್ಮ ರಂಗ ಆಗ್ಬಿಟ್ಲು ಕಣ. ಅಯ್ಯಯ್ಯೋ ದೆವ್ವ ಮೆಟ್ಕೊಂಡ್ಬಿಟ್ಟೈತೆ, ಓಡ್ರೋ.
ಲೇ, ನಿನ್ನನ್ ಬಿಡಲ್ಲ ಕಣೋ.
ಕಿತ್ಕೋ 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 ಕಿತ್ಕೊಳ್ಳಲೇ. ಹಾ ಕೊಡಮ್ಮ, ಇಲ್ಲಿ ಇಟ್ಕೊಳ್ಳೋ ಡಬ್ಬಾನ ಕೊಡಪ್ಪ. ಏನಾರ ಬರ್ಗಿರ್ಕೊಂಬಿಟ್ಟ ಹಿಂಗೆ. ಹಾ ತೋಳ ತೋಳ, ಹಾ ತೋಳ, ಡಬ್ಬದಲ್ಲಿ ಹಾಕೊಳ್ಳ. ಓಡ್ಸೋ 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 ಓಡ್ಸೋ, ಒದ್ದು ಓಡ್ಸೋ. ಮಣ್ಣನ್ನ ಹುಳ ತಿನ್ನುತ್ತೆ, ಹುಳನ ಕಪ್ಪೆ ತಿನ್ನುತ್ತೆ, ಕಪ್ಪನ ಹಾವು ತಿನ್ನುತ್ತೆ, ಹಾವನ್ನ ಹದ್ದು ತಿನ್ನುತ್ತೆ. ಈ ಥರ ಒಬ್ಬರು ಒಬ್ರನ್ನ ಹೊಡೆದು ತಿನ್ಲೇಬೇಕು, ಬದುಕಲೇಬೇಕು. ಇಷ್ಟೇ ಜೀವನ. ಏನ್ ಹೇಳ್ತೀರ?
ಕರೆಕ್ಟ್ ಗುರು.
ಬನ್ರೋ.